ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 19/02/2024 ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿಯಲ್ಲಿ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ ಸೋಮವಾರ ದಿನ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. ನಾವು ಮೊನ್ನೆ ಏನು ಟ್ರೇಡ್ ಡಿಸ್ಕಷನ್ ಮಾಡ್ತಾ ಇದ್ವಿ ಯೂಟ್ಯೂಬ್ ಲೈವ್ನಲ್ಲಿ ಅಂದ್ರೆ, yes, market was too much choppy ಇತ್ತು. ನಿಮಗೆ ಯಾವುದೇ ರೀತಿ ಅವಕಾಶಗಳು ಸಿಗ್ತಾ ಇರಲಿಲ್ಲ. ಶುಕ್ರವಾರ ದಿನ ನಾನು ಆದಷ್ಟು ನಿಮಗೆ ಟ್ರೇಡ್ ಮಾಡ್ಲಿಕ್ಕೆ ಅವಾಯ್ಡ್ ಮಾಡಿಸ್ತಾ ಇದ್ದೆ. ಇಲ್ಲ ಅಂದ್ರೆ ಏನ್ ಮಾಡಿದ್ದೆ ಅಂದ್ರೆ +1 -1 ಮಾಡ್ಲಿಕ್ಕೆ ಹೇಳಿದ್ದೆ. ಅಂದ್ರೆ ಏನಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಅಥವಾ ಬುಲ್ ಪುಟ್ ಸ್ಪ್ರೆಡ್ ಮಾಡಿ ಅಂತ ನಿಮಗೆ ಸಜೆಷನ್ ಕೊಟ್ಟಿದ್ದೆ. ಅದನ್ನ ನೀವು ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಂಡ್ಬಿಟ್ಟು ಪ್ರಾಫಿಟ್ ಅಲ್ಲಿ ಇದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. Because ಈ ಒಂದು ಚಾಪಿ ಮಾರ್ಕೆಟ್ ನಲ್ಲಿ ಕೂಡ ನೀವು ದುಡ್ಡು ಮಾಡ್ಬೇಕಂದ್ರೆ ಇಲ್ಲ ಸ್ಟ್ರಾಟಜೀಸ್ ಮಾಡ್ಬೇಕಂದ್ರೆ ನೀವು ಏನ್ ಮಾಡ್ಬೇಕು ಅಂದ್ರೆ ಪ್ಲಾನ್ ಹಾಕ್ಬೇಕು. ಆಮೇಲೆ BANK NIFTY ಏನ್ ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಇವನ್ ನಾನು ಕೂಡ ತಗೊಂಡಿದ್ದೇನಪ್ಪಾ ಅಂದ್ರೆ till from the start of the YouTube live ದಿಂದ 1 ಗಂಟೆ 1:30ವರೆಗೂ ನಾವು ಸ್ಟ್ರಾಂಗಲ್ ಮತ್ತೆ ಸ್ಟ್ರಾಡಲ್ ಅನ್ನ ಹೋಲ್ಡ್ ಮಾಡ್ತಾ ಇದ್ವಿ. ಆಫ್ಟರ್ this breakout ಇದನ್ನ ಸ್ವಲ್ಪ ಪೊಸಿಷನ್ ಅಡ್ಜಸ್ಟ್ ಮಾಡ್ಬೇಕಾಯ್ತು, ಕೆಲವೊಂದು ಪೊಸಿಷನ್ಸ್ ನ ಕ್ಲೋಸ್ ಮಾಡ್ಬೇಕಾಯ್ತು. ಎನಿವೇ, ನಿಮ್ಗೆ end of the day correct ಆಗಿರೋ ಬೆಸ್ಟ್ ಪೊಸಿಷನ್ ಸಿಗ್ಲಿಲ್ಲ ಅಂತ ತಿಳ್ಕೊಂಡಿದ್ದೀನಿ. Because expectancy level high ಬೇಕಾಗುತ್ತೆ. Because entry can be anything anyway ಅಂತ ಮಾಡ್ಲಿಕ್ಕೆ ಹೋದ್ರೆ ನಾವು ಲಾಸ್ ಆಗ್ತಾ ಹೋಗ್ತೀವಿ. ಸೊ ರೈಟ್ ನಾವೇನ್ ಮಾಡ್ತೀವಿ ಅಂದ್ರೆ ಈಗ ಡೇ ಆಂಗಲ್ ದಿಂದ ವೀಕ್ಲಿ ಆಂಗಲ್ ದಿಂದ ಈ ವಾರ ಯಾವ ರೀತಿ ನಿಫ್ಟಿ ಬ್ಯಾಂಕ್ ನಿಫ್ಟಿಲಿ ನೀವು ಟ್ರೇಡ್ ಮಾಡ್ತೀರಿ ನೋಡ್ಕೋಣ. ಫಸ್ಟ್ ಆಫ್ ಆಲ್ ನಾನು ಬ್ಯಾಂಕ್ ನಿಫ್ಟಿಯಿಂದ ಶುರು ಮಾಡ್ತೀನಿ. Let switch to weekly candle. ವಾರದ ಕ್ಯಾಂಡಲ್ ಸ್ವಿಚ್ ಮಾಡಿದ್ರೆ ಏನ್ ಕಾಣುತ್ತೆ? ಸಿ, ನಾವು ಹೋದ ವಾರ ಕೂಡ ಡಿಸ್ಕಷನ್ ಮಾಡಿದ್ವಿ ಸರ್, ಮಾರ್ಕೆಟ್ ಇನ್ನೂ ಕೂಡ ಅಪ್ ಟ್ರೆಂಡ್ ನಲ್ಲೇ ಇದಾನೆ ಅಂತ ಹೇಳಿ. That see here. Okay, market ಏನಾಯ್ತು, ಇನ್ನೂ ಕೂಡ ಅಪ್ ಟ್ರೆಂಡ್ ನಲ್ಲಿದ್ದಾನೆ, ಇನ್ನೂ ಕೂಡ ಹೋಲ್ಡ್ ಮಾಡ್ತಾ ಇದ್ದಾನೆ. So what it is shows indicates that ನಾವು ಹೋದ ವಾರ ಇನ್ನೊಂದು ಡ್ರಾ ಮಾಡಿದ್ವಿ. ಎಸ್, 46,300 ಇದು ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಇದೆ. ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡ್ತಾ ಇದ್ದಾನೋ ಇಲ್ಲೋ ಅಂತೇಳಿ ಈ ವಾರ ಏನ್ ಮಾಡಿದಾನೆ, ಅದರ ಮೇಲೆ ನಿಂತ್ಕೊಂಡಿದ್ದಾನೆ. Number 1 point. Okay, ನಮ್ಗೇನ್ ಗೊತ್ತಾಯ್ತು, ಮೂವಿಂಗ್ ಎವರೇಜ್ ಪ್ರಕಾರ ನೋಡ್ಬೇಕಾಗಿದೆ. ಅದ್ರ ಜೊತೆಗೆ ಇನ್ನೊಂದೇನಪ್ಪಾ, ರೆಸಿಸ್ಟೆನ್ಸ್ ಲೈನ್ಗಳನ್ನ ಡ್ರಾ ಮಾಡಿ ಇಟ್ಕೋಬೇಕಾಗಿದೆ. ಮತ್ತೊಂದು ಏನಪ್ಪಾ ಅಂದ್ರೆ ವಾರದ ಪರ್ಸ್ಪೆಕ್ಟಿವ್ ಇಂದ ನೋಡ್ಬೇಕಾಗಿದೆ ಮತ್ತು ಡೇ ಆಂಗಲ್ ಪರ್ಸ್ಪೆಕ್ಟಿವ್ ಇಂದ ನೋಡ್ಬೇಕಾಗಿದೆ. So these are the higher time frame analysis ಮಾಡಿದ್ಮೇಲೆ ನೀವೇನ್ ಮಾಡ್ತೀರಿ, ಸ್ಮಾಲರ್ ಟೈಮ್ ಫ್ರೇಮ್ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಸೊ ವಾರದ ಆಂಗಲ್ ಅಲ್ಲಿ ನೋಡಿದ್ರೆ ಏನ್ ಗೊತ್ತಾಗುತ್ತೆ ಸರ್, ಮಾರ್ಕೆಟ್ ಇನ್ನೂ ಕೂಡ ಅಪ್ ಟ್ರೆಂಡ್ ಇದ್ದಾನೆ. ಯಾರೋ ನಿಮ್ಗೆ ಹೇಳ್ತಿದ್ದಾರೆ ಸರ್ ಮಾರ್ಕೆಟ್ ಕ್ರಾಶ್ ಆಗುತ್ತೆ ಅಂದ್ರೆ, yes, it can happen. 500,000 points ಅದು ಕಾಮನ್ ಆಗಿ ಮೇಲ್ಗಡೆ ಕೆಳಗಡೆ ಹೋಗಿ ಹೋಗ್ತದೆ. ಬಟ್ ಯೂಶುವಲಿ ಮಾರ್ಕೆಟ್ ಬೌನ್ಸ್ ಆಗ್ತಾ ಇದೆ ಪ್ರತಿ ಆಂಗಲ್ ಅಲ್ಲಿ ನೋಡಿದ್ರೆ ವಾರದ ಪರ್ಸ್ಪೆಕ್ಟಿವ್. ಡೇ ಆಂಗಲ್ ಬನ್ನಿ, ಏನ್ ಗೊತ್ತಾಗುತ್ತೆ? ಸೊ ಡೇ ಆಂಗಲ್ ಬಂದ್ರೆ end of the day, okay, ಶುಕ್ರವಾರ ದಿನ ಮಾರ್ಕೆಟ್ ಏನ್ ಮಾಡಿದೆ, ಆಲ್ಮೋಸ್ಟ್ ಒಂದು ಡೋಜಿ ತರ ಒಂದು ಸ್ಟ್ರಕ್ಚರ್ ಮಾಡಿದೆ. ಬಾಡಿ ಚಿಕ್ಕದಿದೆ, ಮೇಲ್ಗಡೆ ವಿಕ್ ಜಾಸ್ತಿ ಇದೆ. ಓಕೆ, ಒಂದ್ ಆಂಗಲ್ ಅಲ್ಲಿ ಇದು ಗೊತ್ತಾಗ್ತದೆ. ಮತ್ತೇನಾಗಿದೆ, ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಲೈನ್ ಇದೆ ಸರ್, 46,300 ಲೆವೆಲ್. ಆ ಲೆವೆಲ್ ಮೇಲ್ಗಡೆ ನಿಂತಿರುವುದು ಇಂಪಾರ್ಟೆಂಟ್, ನೀವು ತಿಳ್ಕೊಬೇಕಾದ ವಿಷಯ.
ಓಕೆ, ಎಸ್, ಮಾರ್ಕೆಟ್ ಇದು ಬ್ರೇಕ್ಔಟ್ ಆದ್ಮೇಲೆ ಕೆಲವೊಮ್ಮೆ ರಿಟ್ರೇಸ್ಮೆಂಟ್ ತರ ಕಾಣ್ತದಾರ, ಅದೇ ರೀತಿ ನೀವು ಟ್ರೀಟ್ ಮಾಡ್ಬೋದು ಇದನ್ನ ಸದ್ಯದ ಮಟ್ಟಿಗೆ. ಓಕೆ, ಮೂವಿಂಗ್ ಎವರೇಜ್ ಹಾಕೊಳ್ಳಿ, ಏನ್ ಗೊತ್ತಾಗ್ತದೆ ನೋಡ್ಕೊಳ್ಳಿ. ಸೊ ಮೂವಿಂಗ್ ಎವರೇಜ್ ಹಾಕಿದ್ರೆ ನಮಗೆ 50 ಡೇ ಮೂವಿಂಗ್ ಎವರೇಜ್ ಹತ್ರ ಹತ್ರ 46,813 ಇದೆ ನಮಗೆ ಇಮಿಡಿಯೇಟ್ ರೆಸಿಸ್ಟೆನ್ಸ್. ಓಕೆ, ಕೆಳಗಡೆ 20 ಡೇ ಮತ್ತು 200 ಡೇ ಮೂವಿಂಗ್ ಎವರೇಜ್ ಸಪೋರ್ಟ್ಗಳನ್ನ ತಗೊಂಡು ಕುತ್ಕೊಂಡಿದೆ BANK NIFTY. ಈಗ ಏನ್ ಮಾಡೋಣ ಅಂದ್ರೆ ನಾವ್ ಏನ್ ಮಾಡೋಣ, ಈ ಮೂವಿಂಗ್ ಎವರೇಜ್ ತೆಗೆದಾಕೋಣ. ತೆಗೆದಾಕ್ಬಿಟ್ಟು ಸ್ಮಾಲರ್ ಟೈಮ್ ಫ್ರೇಮ್ ದಿಂದ ನಾವು ಏನ್ ಮಾಡ್ಬೋದು, 1 ಅವರ್ಗೆ ಬಂದ್ಬಿಡಿ. 1 ಅವರ್ಗೆ ಬಂದ್ರೆ ಸರ್ ಸಿ ಮೊನ್ನೆ ಶುಕ್ರವಾರ ದಿನ ಪೂರ್ಣ ಚಾಪಿ ಏನೋ ಇತ್ತು ಮಾರ್ಕೆಟ್, ಡನ್. ಓಕೆ, ಈಗ ಎಲ್ಲಿವರೆಗೂ ಹೋಗ್ಬೋದು, ಏನ್ ಪ್ಲಾನ್ ಹಾಕ್ಬೋದು ಅನ್ನೋದು ಡೀಟೇಲ್ ಆಗಿ ಸ್ಟಡಿ ಮಾಡೋಣ. ಸೊ ರೈಟ್ ನಾವು ನಾನು ಏನ್ ಮಾಡ್ತೀನಿ, ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಲೈನ್ ಏನ್ ಮಾಡ್ತೀನಿ, 46,840 46,900 ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಯಾಕಂತ ಹೇಳಿದ್ರೆ ನಿಮ್ಗೆ ಝೂಮ್ ಔಟ್ ಹಾಕಿ ನೋಡಿದ್ರೆ ಗೊತ್ತಾಗ್ತದೆ. ಸೊ ಮಾರ್ಕೆಟ್ ಮಲ್ಟಿಪಲ್ ಟೈಮ್ಸ್ ನಲ್ಲಿ ಹೋಲ್ಡ್ ಮಾಡಿತ್ತು, ಇಲ್ಲಿ ನೋಡ್ಕೊಂಡು ಪಿನ್ ಮಾಡಿ ಹೋಲ್ಡ್ ಮಾಡಿತ್ತು. ಓಕೆ, ಆಲ್ಮೋಸ್ಟ್ ಇಲ್ಲಿ ಹೋಲ್ಡ್ ಮಾಡಿತ್ತು, ಇಲ್ಲಿಂದ ರಿಜೆಕ್ಟ್ ಮಾಡಿದಾನೆ, ಇಲ್ಲಿಂದ ಕೊಟ್ಟು ರಿಜೆಕ್ಟ್ ಮಾಡಿದೆ ಅಂದ್ರೆ yes, about to come 46,900 is going to be a major resistance. ಈ ರೀತಿ ಥಿಂಕ್ ಮಾಡಿದ್ರ ಎಸ್ ಕಮಾನ್. ಈಗ ಏನ್ ಮಾಡ್ತೀವಿ ನಾವು, ಮಾರ್ಕೆಟ್ ಎಲ್ಲಿ ಓಪನ್ ಆಗ್ತಾನೆ ಅನ್ನೋದ್ಮೇಲೆ ಪ್ಲಾನ್ ಹಾಕೋದ್ ಕೂತ್ಕೋತೀವಿ. Let's go to the smaller time frame to 30 minutes. 30 minutes ಬಂದ್ಮೇಲೆ ಏನ್ ಗೊತ್ತಾಗುತ್ತೆ, see watch it here. Market ಅಂತೂ ಪೂರ್ಣ ಚಾಪಿ ಇದೆ. ಓಕೆ, ಈ ರೇಂಜು ಮತ್ತೆ ಈ ರೇಂಜ್ ಕೆಳಗಡೆ ನಿಂತ್ಕೋತಾ ಇದೆ. ನಾವು ನಾಳೆ ಏನ್ ಮಾಡ್ತೀವಿ, in case market flat open ಆದಂದ್ರೆ around 46,350, 450, 500 fight ಆಗ್ತಾ ಕೂತ್ಕೊಂಡ್ರೆ ನೀವೇನೂ ಟ್ರೇಡ್ ಮಾಡೋದಿಲ್ಲ. ಅದನ್ನೇನ್ ಮಾಡ್ತೀವಿ, ನೋ ಟ್ರೇಡಿಂಗ್ ಝೋನ್ ಅಂತ ಮಾರ್ಕ್ ಮಾಡ್ಕೋತೀರಿ. ಯಾವ ರೇಂಜ್, 46,350 ಇಂದ ಹಿಡಿದು 500 ಒಳಗಡೆ 150 ಪಾಯಿಂಟ್ ಒಳಗೆ ಏನು ಮಾಡೋದಿಲ್ಲ. ಆದರೆ ನಿಮಗೆ ಈ ಬೌಂಡ್ರಿ ಸಿಕ್ಕ ಅಂದ್ರೆ, ನಾವು ಡ್ರಾ ಮಾಡಿದ್ವಲ್ಲ 46,300 ಆಸ್ಪಾಸ್ ಅಂತೇಳಿ, ಈ ಬೌಂಡ್ರಿ because ಇಲ್ಲಿ ವಿಕ್ಸ್ ಜಾಸ್ತಿ ಆಗಿದಲ್ಲ, ಇಲ್ಲಿ ಏನೋ ಸಿಗ್ತಾ ಇದ್ರೆ ಎಕ್ಸಾಕ್ಟ್ಲಿ ಅಲ್ಲಿ ನಿಮ್ಗೆ ಏನು ಸ್ಟ್ರಕ್ಚರ್ ಸಿಗ್ತಾ ಇದೆ, ಎಸ್ ನಿಮ್ಗೆ ಹೈಯರ್ ಲೋ ಸಿಗ್ತಾ ಇದೆ, then you can buy it. W pattern ಸಿಗ್ತಾ ಇದೆ. ಓಕೆ, ಇಲ್ಲ sir inverted head and shoulder pattern ಸಿಗ್ತಾ ಇದೆ, do it. Okay, ಇಲ್ಲಾಂದ್ರೆ ನಿಮ್ಗೆ ರಿವರ್ಸಲ್ ಪ್ಯಾಟರ್ನ್ ಸಿಗ್ತಾ ಇದೆ, ಹ್ಯಾಮರ್ ಸಿಗ್ತಾ ಇದೆ, ಏನಾದರೂ ಒಂದು ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಸಿಗ್ತಾ ಇದೆ, yes sir you can buy here at this boundary. ಈ ರೀತಿ ಥಿಂಕ್ ಮಾಡ್ತೀರಿ, ಡನ್. ಇನ್ನು ಸ್ಮಾಲ್ ಟೈಮ್ ಫ್ರೇಮ್ ಬರ್ತೀನಿ, ಸೊ that analysis clearly ಆಗ್ಲಿಕ್ಕೆ ನೋಡ್ತೀವಿ. Let's go to the 15 minutes and watch here. ನಾವೇನ್ ಮಾಡ್ತೀನಿ ಅಂದ್ರೆ ಇದಕ್ಕೆ ಒಂದು ಬಾಕ್ಸ್ ಕ್ರಿಯೇಟ್ ಮಾಡ್ತೀನಿ. What kind of box, watch it here. ಈಗ ಒಂದು ಬಾಕ್ಸ್ ಕ್ರಿಯೇಟ್ ಮಾಡ್ಕೊಂಡೆ. ಓಕೆ, ಇದು ನಾನು ಎಕ್ಸ್ಟೆನ್ಷನ್ ಇದೆ, ಸ್ವಲ್ಪ ತಾಗ್ತೀನಿ. Let's put it here, extend right. Okay, box ಇದ್ರೊಳಗೆ ಯಾಕೆ ಡ್ರಾ ಮಾಡಿದೆ, see here market maximum time fight ಎಲ್ಲಿ ಮಾಡಿದೆ, ವಿದಿನ್ this range right, ಇದ್ರೊಳಗಡೆ ಮತ್ತು ಇದ್ರೊಳಗಡೆ ಫೈಟ್ ಮಾಡ್ತಾ ಇದೆ. ಅರ್ಥ ಏನಾಗ್ತದೆ ಅಂದ್ರೆ 46,500 ಮತ್ತೆ 46,300 ಮಧ್ಯದಲ್ಲಿ ಸೆಲ್ಲರ್ ಬಯರ್ಸ್ ಫೈಟ್ ಆಗ್ತದೆ. So as per the box trading strategy ನಾವೇನ್ ವಿಚಾರ ಮಾಡ್ತೀವಿ ಅಂದ್ರೆ, ಎಸ್ ಮಾರ್ಕೆಟ್ ಇನ್ ಕೇಸ್ ಏನಾದರೂ ಈ ರೇಂಜಿನ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡಿದ್ರೆ ಈ ಬಾಕ್ಸ್ ಎಷ್ಟಿದೆ ಅದಕ್ಕಿಂತ ಎರಡು ಪಟ್ಟು ನೀವು ಟಾರ್ಗೆಟ್ ಮಾಡ್ತೀರಿ. ಅರೌಂಡ್ ಎಷ್ಟು ಸರ್? ಇದೊಂದು 200 ಪಾಯಿಂಟ್ಸ್ ರೇಂಜ್ ಇದೆ, ಮೇಲೆಗಡೆ 400 ಟಾರ್ಗೆಟ್ ಮಾಡ್ಬೋದು. As per that 46,900 gonna be a target for us. ಈ ರೀತಿ ಥಿಂಕ್ ಮಾಡ್ಬೋದಾ? Yes, okay. ಇಲ್ಲ ಮಾರ್ಕೆಟ್ ಇದ್ರ ರೇಂಜ್ ಒಳಗಡೆ ಇದೆ, ನಿಮ್ ಟ್ರೇಡ್ ಸೆಟಪ್ಗಳು ಕ್ರಿಯೇಟ್ ಆಗೋದಿಲ್ಲ. ನೋ ಟ್ರೇಡಿಂಗ್ ಝೋನ್ ಮಾರ್ಕ್ ಮಾಡ್ಕೋತೀರಿ, ಸ್ಟ್ರಾಡಲ್ ಸ್ಟ್ರಾಂಗಲ್ ಎಕ್ಸಿಕ್ಯೂಟ್ ಮಾಡ್ತೀರಿ, ಆಪ್ಷನ್ ಡಿಕೆಯಿಂದ ತೀಟಾ ಡಿಕೆಯಿಂದ ದೊಡ್ಡ ಮಾಡ್ಕೋತೀರಿ. This is the right way of thinking. Okay, ಇದನ್ನ ಬೇಕಾದ್ರೆ ಈಸಿ ಇದೆ. ಸೊ ಮಾರ್ಕೆಟ್ ಕ್ಲೋಸಿಂಗ್ ಬೇಸಿಸ್ ಮೇಲೆ 46,369 ಕ್ಲೋಸ್ ಆಗಿದ್ದಾನೆ. ಗ್ಯಾಪ್ ಅಪ್ ಆದಪ್ಪ ಅಂದ್ರೆ 150 ಪಾಯಿಂಟ್ ಗ್ಯಾಪ್ ಅಪ್ ಆಗಿದ್ದಾನೆ ಅಂತ ಕೊಟ್ಟರು 46,500ಗೆ. ಸೊ ಆವಾಗ ನಮ್ ಕನ್ಫರ್ಮೇಶನ್ ಏನಾಗುತ್ತೆ ಸರ್, ರೇಂಜ್ ಇಂದ ಹೊರಗಡೆ ಬಂದಿದೆ, ಮತ್ತೆ ಹೈಯರ್ ಲೋ ಮಾಡ್ತಾನೆ, then will go up side. ನಡುವೆ ನಡುವೆ ಇದೊಂದು ಪಿನ್ ಇದೆಯಲ್ಲ, ಇವೆಲ್ಲ ಏನ್ ಮಾಡ್ತವೆ, ರಿಜೆಕ್ಷನ್ಸ್ ಫೇಸ್ ಮಾಡ್ತದೆ ದೋ, ಬಟ್ ಹೈಯೆಸ್ಟ್ ಪ್ರಮಾಣದಲ್ಲಿ ಫೈಟ್ ಆಗ್ತಿರೋದು ಈ ರೇಂಜ್ ಒಳಗಡೆ. ಸೊ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ 46,900 ಹೋಗೋದು ಈಸಿ ಇದೆ. ಅಲ್ಲಿ ನಮಗೆ 50 ಡೇ ಮೂವಿಂಗ್ ಎವರೇಜ್ ಕೂಡ ರೆಸಿಸ್ಟೆನ್ಸ್ ಆಗಿ ಕಾರಣ ಕೊಡುತ್ತದೆ. ಓಕೆ, ಈ ರೀತಿ ಹಿಂಗ್ ಮಾಡಿದ್ರೆ ಕೆಲವೊಮ್ಮೆ ಗ್ಯಾಪ್ ಡೌನ್ ಆಗಬಹುದು, why not? ಈಗ ಹೆಂಗಿದ್ರು ಮಾರ್ಕೆಟ್ ಸ್ಟ್ರಕ್ಚರ್ ಅಲ್ಲಿ ನೋಡಿದ್ರೆ ಏನಾಗಿದೆ ಸರ್, ಒಂದು ಗ್ರೀನ್ ಕ್ಯಾಂಡಲ್ಸ್ ಆಗ್ತಾ ಆಗ್ತಾ ಮೇಲ್ಗಡೆ ಬಂದಿದೆ. ಏನಾಗ್ತದೆ ಇಲ್ಲಿ ಆಲ್ಮೋಸ್ಟ್ ಒಂದು ಡೋಜಿ ತರ ಏನೋ ಕಾಣ್ತದೆ ನಿಮಗೆ. ಓಕೆ, ಡೋಜಿ ತರ ಕಾಣುತ್ತೆ. ನೆಕ್ಸ್ಟ್ ಡೇ ರೆಡ್ ಕ್ಯಾಂಡಲ್ ಆಗ್ತಾ ಇದೆ ಅಂದ್ರೆ ಇದೇನಾಗ್ತಾ ಇದೆ, ಈವ್ನಿಂಗ್ ಸ್ಟಾರ್ ಪ್ಯಾಟರ್ನ್ ಅಂತ ಶೋ ಮಾಡುತ್ತೆ. ಆವಾಗ ಈವ್ನಿಂಗ್ ಸ್ಟಾರ್ ಶೋ ಮಾಡಿದ್ರೆ yes, market will turn again turn it to negative ಅಂತ ನೀವು ಥಿಂಕ್ ಮಾಡ್ಬೋದು after the closing of the next day. Okay, ನಾವೇನ್ ಮಾಡ್ತೀವಿ ಅಂದ್ರೆ ಇನ್ ಕೇಸ್ ಗ್ಯಾಪ್ ಡೌನ್ ಆದ ಸರ್, 46,369 ಕ್ಲೋಸ್ ಆಗಿದ್ದಾನೆ, ಒಂದು 50, 100, ಓಕೆ, 120 ಪಾಯಿಂಟು, ಲೈಕ್ 46,200, 46,100 ಹಿಂಗೆ ಗ್ಯಾಪ್ ಡೌನ್ ಆಗಿದ್ದಾನೆ. Flat gap down, easily professional gap down ಆಗಿದ್ದಾನೆ. ಅವಾಗ ಏನ್ ಮಾಡ್ತೀವಿ ನಾವು, ಲೋವರ್ ಹೈ ಆದ್ರೆ sir market again came into the seller zone, ನಾವು ಲೋವರ್ ಹೈ ಆದ್ರೆ ಸೆಲ್ಲಿಂಗ್ ಮಾಡ್ಲಿಕ್ಕೆ ರೆಡಿ ಇದೀವಿ ಅಂತ ಹೇಳಿ ಸ್ಟ್ರಕ್ಚರ್ಸ್ಗಳನ್ನ ಅಬ್ಸರ್ವ್ ಮಾಡ್ತಾ ಹೋಗ್ತೀರಿ for the down side move, right? ಈ ರೀತಿ ಥಿಂಕ್ ಮಾಡ್ಬೋದಾ? ಡನ್. ಇಲ್ಲ ಸರ್, ಮಾರ್ಕೆಟ್ ನಮಗೆ ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಏನ್ ಗೊತ್ತಾಗುತ್ತೆ? ಸೊ ಈ ಫಿಬೋನಸಿ ಯೂಸ್ ಮಾಡ್ಲಿಕ್ಕೆ ಬರಲ್ಲ ಅಂತ ತಿಳ್ಕೊಳ್ಳಿ. ಈಗ ನಾವು ಲೋ ಯಾವ್ದಿದೆ ಮಾರ್ಕ್ ಮಾಡ್ಕೋತೀನಿ. See, this is my low and this is my high. ಇದಕ್ಕೆ ಏನ್ ಮಾಡ್ತೇನೆ, ಫಿಬೋನಸಿ ಯೂಸ್ ಮಾಡ್ತೀನಿ. When it will be properly negative ಅಂತ ಥಿಂಕ್ ಮಾಡ್ಲಿಕ್ಕೆ ಒಂದರಿಂದ ಇಲ್ಲಿವರೆಗೂ ಹಾಕಿದ್ನಂದ್ರೆ ನಮ್ಗೆ ಗೊತ್ತಾಗೋ ವಿಷಯ ಏನಪ್ಪಾ ಅಂದ್ರೆ ಮಾರ್ಕೆಟ್ ಹೋಲ್ಡ್ ಮಾಡ್ತಿರೋ ಲೆವೆಲ್ ಯಾವುದು, 23.6. ಓಕೆ, ಈ ಲೆವೆಲ್ ಯಾಕೆ ಬೌಂಡ್ರಿ ಇಂಪಾರ್ಟೆಂಟ್ ಇದೆ ಅಂದ್ರೆ 23.6 ಇದೆ, ಅದ್ರ ಜೊತೆಗೆ ನಾವು ಬಾಕ್ಸ್ ಹಾಕೊಂಡಿದ್ರಲ್ಲ ಅದ್ರ ಬೌಂಡ್ರಿ ಕೂಡ ಇದೆ. ಓನ್ಲಿ ನೆಗೆಟಿವಿಟಿ ಆಗಬಹುದು, ಹ್ಯೂಜ್ ನೆಗೆಟಿವಿಟಿ ಆಗಬಹುದು ಅಂದ್ರೆ ಸರ್ 45,600, ಅದು 61.8% ಬರುತ್ತೆ. So is it going to happen? ಇಲ್ಲಿಂದ ಇಲ್ಲಿ ಟ್ರೇಡ್ ಮಿಸ್ ಮಾಡ್ಬೋದಾ ನೀವು? ಸೊ ಮಿಸ್ ಮಾಡ್ಲಿಕ್ಕೆ ಆಗೋಲ್ಲ ಅಂದ್ರೆ better you can take entry here also after making a lower high, because ನಮಗೇನಾಗುತ್ತೆ resistance level ಅನ್ನ ಏನ್ ಬ್ರೇಕ್ ಮಾಡಿ ಮೇಲ್ಗಡೆ ಹೋಗಿದ್ದಲ್ಲ 46,300 ಅನ್ನ ವಾಪಸ್ ಅದ್ರ ಒಳಗಡೆ ಬಂದ್ರೆ ಸೆಲ್ಲರ್ಸ್ ರಿಯಾಕ್ಟಿವೇಶನ್ ಆಗ್ತಾರೆ ಅಂತೇಳಿ ನೀವು ಕ್ಲಿಯರ್ಲಿ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ. ಡನ್. ಈ ರೀತಿ ಫಿಬೋನಸಿ ಕೂಡ ಯೂಸ್ ಮಾಡ್ಬೋದು. ಸೊ ಇನ್ನೊಂದು ಫಿಬೋನಸಿ ಲೆವೆಲ್ ಯೂಸ್ ಮಾಡ್ಬಿಡ್ತೀನಿ. ಸೊ ವಿಡಿಯೋ ಲೆಂಗ್ತಿ ಆದ್ರೂ ಅಡ್ಡಿ ಇಲ್ಲ, ಬಸ್ ನೀವು ತಿಳ್ಕೊಳ್ಳಿ. ಇಲ್ಲಿ ಟರ್ನಿಂಗ್ ಪಾಯಿಂಟ್ ನಂಬರ್ 1 ಇದೆ, ಟರ್ನಿಂಗ್ ನಂಬರ್ 2 ಇದೆ. ಇದಕ್ಕೆ ನಾವು ಫಿಬೋನಸಿ ಹಾಕ್ಬೇಕು ಅಂತ ತಿಳ್ಕೊಳ್ಳಿ. ಓಕೆ, ಹಾಕೊಂಡ್ರೆ ನಾವೇನಾಗ್ತದೆ? ಸಿಆರ್ ಫಿಬೋನಸಿ ನಂಬರ್ 1 ಇಲ್ಲಿಂದ ಇಲ್ಲಿವರೆಗೂ ಹಾಕಿದ್ದೆ. ಓಕೆ, 61.8 ಈಗ ಎಲ್ಲಿ ಬರುತ್ತೆ ಅಂದ್ರೆ ಅರೌಂಡ್ 46,000 ಬರುತ್ತೆ. 46,000 ಬರುತ್ತೆ ಅಂದ್ರೆ ರೌಂಡ್ ನಂಬರ್ ಕೂಡ ಇದೆ. ಮಾರ್ಕೆಟ್ ಮಲ್ಟಿಪಲ್ ಟೈಮ್ ನಲ್ಲಿ ಹೋಲ್ಡ್ ಮಾಡ್ತಾ ಹೋಗಿದ್ದಾನೆ. Watch these levels. ಈ ಲೆವೆಲ್ ಅನ್ನ ಬ್ರೇಕ್ ಡೌನ್ ಮಾಡಿದ್ರೆ ಈಸಿ ವೇ ಇದೆ ನಿಮಗೆ 45,800 to 45,600 level. ಈ ರೀತಿ ಫಿಬೋನಸಿ ಕೂಡ ಯೂಸ್ ಮಾಡ್ಲಿಕ್ಕೆ ನೀವು ಚೆನ್ನಾಗಿ ಕಲಿಬೇಕು ಅಂತ ನನ್ನೊಂದು ಯೋಚನೆ. ಓಕೆ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ. ಎನಿ ಚೇಂಜಸ್ ಇದ್ರೆ ಕೂಡ ಅಪ್ಡೇಟ್ ನಾನು ನಿಮಗೆ ಟೆಲಿಗ್ರಾಮ್ ಅಲ್ಲಿ ಮಾಡೇ ಮಾಡ್ತಿರ್ತೀನಿ. Let's go to Nifty. ನೀವು ನಿಫ್ಟಿನ ಕೂಡ ನಾನು ಏನ್ ಮಾಡ್ತೀನಿ, ವಾರದ ಆಂಗಲ್ ಇಂದನೇ ಥಿಂಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನನ್ನ ಶುಕ್ರವಾರ ದಿನ ಆಗಿತ್ತು 130 ಪಾಯಿಂಟು, ಇದು ಪ್ಲಸ್ ಆಗಿ ಕ್ಲೋಸ್ ಆಗಿದೆ. Okay, switch it to okay weekly day candle ಆಗಿದೆ. ಇದನ್ನ ವೀಕ್ಲಿ ಕ್ಯಾಂಡಲ್ ಸ್ವಿಚ್ ಮಾಡ್ತೀನಿ. ಓಕೆ, ವಾರದ ಕ್ಯಾಂಡಲ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ sir? Market is ready to rock ಅನ್ನೋ ಲೆಕ್ಕದಲ್ಲಿ ಕೂತ್ಕೊಂಡ್ಬಿಡುತ್ತೆ. ರೆಡಿ ಟು ರಾಕ್ ಅಂದ್ರೆ ಏನು? ಅಪ್ಸೈಡ್ ಬ್ರೇಕ್ ಆಗ್ಲಿಕ್ಕೆ ಕಾಯ್ತಾ ಇದೆ. ಮೇಜರ್ ರೆಸಿಸ್ಟೆನ್ಸ್ ಏನಿದೆ ಅದರಲ್ಲಿ ಬ್ರೇಕ್ಔಟ್ ಆಗುವ ಸೂಚನೆಗಳು ಕಾಣ್ತಾ ಇದೆ. Because top ನಲ್ಲಿ ಬಂದು ಕ್ಲೋಸ್ ಆಗಿದೆ, ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಗಿದೆ, ಮತ್ತೆ ಯಾವುದೇ ವಿಕ್ ಕೂಡ ಆಲ್ಮೋಸ್ಟ್ ನೋ ಅಂತ ಕಾಣ್ತಾ ಇದೆ ಅಬೌವ್ ಲೈನ್. ಓಕೆ, ಒಂದ್ ಇದೊಂದು ಗೊತ್ತಾಗ್ತದೆ ವಾರದ ಆಂಗಲ್ ನಲ್ಲಿ. ಓಕೆ, ರೆಸಿಸ್ಟೆನ್ಸ್ ಲೈನ್ ಕೂಡ ಡ್ರಾ ಮಾಡ್ಕೊಂಡ್ಬಿಟ್ಟಿದ್ವಿ ವಾರದ ಆಂಗಲ್ ಅಲ್ಲಿ. ಡನ್. ಮಾರ್ಕೆಟ್ ಏನಾಗಿದೆ? ಆಲ್ಮೋಸ್ಟ್ ಯು ಶೇಪ್ ಆಗಿದೆ. ಇನ್ನೇನು ಬ್ರೇಕ್ಔಟ್ ಆಗಬೇಕು, 22,400 800 ಕಾಣುತ್ತೆ ಅನ್ನೋದು ವಾರದ ಆಂಗಲ್ ನಲ್ಲಿ. ಡೇ ಆಂಗಲ್ ಬಂದ್ಬಿಡಿ. ಡೇ ಆಂಗಲ್ ಬಂದ್ರೆ ಏನ್ ಗೊತ್ತಾಗುತ್ತೆ? ಸಿಆರ್ ಡೇ ಆಂಗಲ್ ಬಂದ್ರೆ ಮೇಜರ್ ರೆಸಿಸ್ಟೆನ್ಸ್ ಲೈನ್ ನಲ್ಲಿ ನಾವು ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡಿದ್ವಿ. ಓಕೆ, ನೆಕ್ಸ್ಟ್ ಡೇ ಆಂಗಲ್ ಅಲ್ಲಿ ಮೂವಿಂಗ್ ಎವರೇಜ್ ಹಾಕಿದ್ರೆ ಮೂವಿಂಗ್ ಎವರೇಜ್ ಸಮೀಪ ಯಾವೂ ಇಲ್ಲ. ಸೊ ಅದ್ರ ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದ್ರೆ he is bullish, but slow ಆಗಿ ಹೋಗ್ತಿದ್ದಾನೆ. ನಿಮ್ಗೆ ಬೆಸ್ಟ್ ಮೊಮೆಂಟಮ್ ಸಿಗ್ಬೇಕಂದ್ರೆ ಓನ್ಲಿ ಅಬೌವ್ these lines ಅಂತ ಗೊತ್ತಾಗ್ತದೆ. 26,120 line, because major resistance ಲೈನ್ಗಳಿಲ್ಲಿವೆ 1 2 3. ಈಗ ಇದನ್ನ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡಿದ್ರೆ yes, market is ready to go for 22,400 ಅಂತ ಥಿಂಕ್ ಮಾಡ್ತೀರಿ. ಸೊ ಮೇಲ್ಗಡೆ ಟಾರ್ಗೆಟ್ ಹೆಂಗ್ ಫಿಕ್ಸ್ ಮಾಡೋದು ಅನ್ನುವಂತ ಯೋಚನೆ ನಿಮ್ಮಲ್ಲಿದ್ರೆ ಒಂದ್ ಕೆಲಸ ಮಾಡಿ. Trend wise Fibonacci extension tool ಇದೆ. ನಂಬರ್ 1 ತಗೊಳ್ತೀರಿ. So swing number 1, okay, swing number 2, swing number 3. Okay, ನಾನೇನ್ ಮಾಡೋದು, ಸ್ವಿಂಗ್ಗಳನ್ನ ಈ ಸ್ವಿಂಗ್ ಇಂದ 1 2 3ಕ್ಕೆ ಡ್ರಾ ಮಾಡಿದೆ. ಸೊ ನಮಗೆ ಲೆವೆಲ್ 61.8 ಎಲ್ಲಿದೆ ಸರ್?
120 ಇದೆ. ಇದನ್ನು ದಾಟಿದ್ರೆ first target 22,250, next 22,400, 500, 800 ಇಂಥ ಟಾರ್ಗೆಟ್ ಮಾಡ್ತೀರಿ. ಸೊ ಇದನ್ನು ಕೂಡ ನೀವು ಡ್ರಾ ಮಾಡಿ ಇಟ್ಕೊಳ್ಳಿ. ಸೊ ಟಾರ್ಗೆಟ್ ಫಿಕ್ಸ್ ಮಾಡ್ಲಿಕ್ಕೆ ನಿಮ್ಗೆ ಈಸಿ ಆಗುತ್ತೆ. ಅಂಡ್ ವಾಚ್ it this, ಇದು ಕರೆಕ್ಟಾಗಿ ವರ್ಕ್ ಮಾಡ್ತಾ ಇಲ್ಲ ಅಂತೇಳಿ ನೀವು ಇಂಟ್ರಾಡೇ ಒಳಗಡೆ ಚೆಕ್ ಮಾಡಿ ನೋಡಿ. It will work lot of many times. Okay, ನಾವು ಟಾರ್ಗೆಟ್ ಕೂಡ ಸೆಟ್ ಮಾಡ್ಕೊಂಡಿದ್ವಿ ಡೇ ಆಂಗಲ್ ಪ್ರಕಾರ, ನಾಳೆ ಮೇಲ್ಗಡೆ ಹೋದ್ರೆ ಎಲ್ಲಿ ಹೋಗುತ್ತೆ ಅಂತೇಳಿ. So come to the 1 hour. 1 hour ಬರೋಣ. ಮಾರ್ಕೆಟ್ ನೋಡಿ ಸರ್, ಪೂರ್ಣ ಚಾಪಿ ಆಗಿತ್ತು, ಯಾವುದೇ ರೀತಿ ಮೊಮೆಂಟಮ್ ಸಿಕ್ಕಿರ್ಲಿಲ್ಲ. ಸೊ ಮಾರ್ಕೆಟ್ ಏನ್ ಮಾಡುತ್ತೆ, ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಲೈನ್ಗಳನ್ನ ಬ್ರೇಕ್ಔಟ್ ಮಾಡುವಕ್ಕೆ ಮುಂಚೆ ಕೆಲವೊಂದಿಷ್ಟು ಪ್ರಿಪರೇಷನ್ ಮಾಡುತ್ತೆ. ಲೈಕ್ ಸೆಲ್ಲರ್ಸ್ ನ ಕಿತ್ತಾಕ್ಬೇಕಪ್ಪ, ಅವಾಗ ಏನ್ ಮಾಡಬೇಕು, ಅವ್ರಿಗೆ ಬೈಯಿಂಗ್ ಸೆಲ್ಲಿಂಗ್ ಎಕ್ಸ್ಚೇಂಜ್ ಆಗುತ್ತೆ. So that is why it will make lot of efforts to break. Okay, so ಒಂದು ಈ ಡೇ ಆಂಗಲ್ ಅಲ್ಲಿ ನೋಡಿ, 1 ಅವರ್ ನಲ್ಲಿ ನೋಡಿದ್ದೀರಿ. So flat open sir, flat open ಅಂದ್ರೆ 22,000 ದಿಂದ ಹಿಡಿದು 22,100, 120 ಹಿಂಗೆ ಟ್ರೇಡ್ ಮಾಡ್ತಿದ್ದಾನೆ ಅಂದ್ರೆ ಇಲ್ಲಿ ಟ್ರೇಡ್ಗಳನ್ನ ಅವಾಯ್ಡ್ ಮಾಡ್ಕೊಳ್ಳಿ. Because ನಾವು ಇರೋ ಕ್ಷೇತ್ರ ಯಾವುದು, ರೆಸಿಸ್ಟೆನ್ಸ್ ಝೋನ್, ಪ್ರತಿರೋಧದ ಕ್ಷೇತ್ರದಲ್ಲಿರುವಾಗ ನಾವೇನ್ ಮಾಡ್ಬೇಕು, ಫೈಟ್ ಮಾಡ್ತಾ ಕೂತ್ಕೊಳ್ಳೋಂಗಿಲ್ಲ. ಮಾರ್ಕೆಟ್ ಜೊತೆ ಫೈಟ್ ಮಾಡಿದ್ರೆ ನಮಗ್ ಸಿಗೋದು ಚಿಪ್ಪೆ. ಸೊ ಮಾರ್ಕೆಟ್ ಜೊತೆ ಇದ್ರೆ ಸಿಗೋದು ದೊಡ್ಡ. ಈ ರೀತಿ ಥಿಂಕ್ ಮಾಡ್ಕೊಳ್ಳಿ. ಡನ್. ಈಗ ಏನ್ ಮಾಡ್ತೀನಿ ನಾನು, only and only above these things, okay, above these things higher low ಮಾಡ್ತಾ ಇದ್ದಾನೆ, ಸ್ಟ್ರಕ್ಚರ್ ಸಿಗ್ತಾ ಇದೆ ಅಂದ್ರೆ yes sir, you are ready to move till 22,300, 400 ಅಂತ ಥಿಂಕ್ ಮಾಡ್ಲಿಕ್ಕೆ ರೆಡಿ ಇದೆ. Okay, done. ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಏನು ಗೊತ್ತಾಗುತ್ತೆ, ಇನ್ ಕೇಸ್ ಮಾರ್ಕೆಟ್ ಇದರ ರೇಂಜ್ ಒಳಗಡೆ ಇದ್ರೆ ಸೈಡ್ ವೇಸ್ ಚಾನ್ಸಸ್ ಇದೆ. ಮೊನ್ನೆ ಕೂಡ ಇದರ ರೇಂಜ್ ಒಳಗೆ ಲೈಕ್ 22,000 ಇಂದ ಹಿಡಿದು 22,100 ಒಳಗಡೆ ಫೈಟ್ ಆಗ್ತಾ ಕುತ್ಕೊಂಡಿದ್ದಾನೆ. ಇದ್ರೊಳಗೆ ಮತ್ತೆ ಓಪನ್ ಆದ್ರೆ ಸೈಡ್ ವೇಸೇ ನಿಮಗೆ ಕಾಣುತ್ತೆ. ಇಲ್ಲ ಸರ್ ಮಾರ್ಕೆಟ್ ಫೇಲ್ ಆಗ್ಬೋದಾ? Why can't, ಯಾಕೆ ಆಗ್ಬಾರ್ದು ಸರ್? ನೋಡ್ಕೊಳ್ಳಿ, ಇನ್ ಕೇಸ್ ಮಾರ್ಕೆಟ್ ಒಂದು ರೆಡ್ ಕ್ಯಾಂಡಲ್ ಮಾಡಿದಾನೆ ಅಂತ ತಿಳ್ಕೊಳ್ಳಿ. ರೆಡ್ ಕ್ಯಾಂಡಲ್ ಮಾಡಿದ್ರೆ ನೀವು ಒಂದ್ ಏನ್ ಮಾಡ್ತೀರಿ, ಇಮಿಡಿಯೇಟ್ಲಿ ಸೆಲ್ಲಿಂಗ್ ಹೋಗ್ತೀರಿ. ಓಕೆ, ಇಮಿಡಿಯೇಟ್ಲಿ ಸೆಲ್ಲಿಂಗ್ ಹೋಗ್ತೀರಿ. But I avoid it. ಯಾಕೆ ಅವಾಯ್ಡ್ ಮಾಡ್ತೀನಿ ಸರ್? ಯೂಶಲಿ ರೆಸಿಸ್ಟೆನ್ಸ್ ಅಲ್ಲಿ ಇಷ್ಟು ದೊಡ್ಡ ರೆಡ್ ಕ್ಯಾಂಡಲ್ ಸೆಲ್ಲರ್ಸ್ ಬರೋದು ಕಾಮನ್ ಇರ್ತದೆ. ನೀವು ಮತ್ತೆ ಇಮಿಡಿಯೇಟ್ಲಿ ಸೆಲ್ಲಿಂಗ್ ಆಗಿರೋ ರೆಡ್ ಕ್ಯಾಂಡಲ್ ಕಾಣುತ್ತೆ, ಸೆಲ್ ಮಾಡ್ತೀರಿ. ಬಟ್ ನೆಕ್ಸ್ಟ್ ಕ್ಯಾಂಡಲ್ ಗ್ರೀನ್ ಕ್ಯಾಂಡಲ್ ಹಾಕ್ತಾನೆ, ವಾಪಸ್ ಮೇಲ್ಗಡೆ ಬಂದ್ಬಿಡ್ತಾನೆ. So avoid it here, but only you can take the sell positions. ನೀವು ಲೋವರ್ ಹೈ ಕಂಡ, ಓಕೆ, ಲೋವರ್ ಹೈ ಕಂಡಿದ್ದಾನೆ ಅಂದ್ರೆ ಸೆಲ್ಲರ್ಸ್ ರೀ ಅಟ್ಯಾಕ್ ಆಗ್ತಿದ್ದಾರೆ ಅಂದ್ರೆ ನೀವು ತಿಳ್ಕೊಬೇಕು, ಇಲ್ಲಿ ನಾವು ಟ್ರೇಡ್ ತಗೊಳ್ಳೋಕೆ ಈಸಿ ಸೆಟಪ್ ಇರುತ್ತೆ. ಓಕೆ, ಲೋವರ್ ಹೈ ಆಗ್ಲೇಬೇಕು. ಓಕೆ, ಇನ್ these levels. ಇಲ್ಲ ಇಲ್ಲಿ ಮೇಲ್ಗಡೆ ಹೈಯರ್ ಲೋ ಆಗ್ಲೇಬೇಕು, then you take a trades. Okay, in case gap up ಕೂಡ ಆದರೂ ಕೂಡ ನೀವೇನು ವಿಚಾರ ಮಾಡಬೇಕು, ಇಲ್ಲಿ ನಮಗೆ ಹೈಯರ್ ಲೋ ಆಗ್ಲೇಬೇಕು, ಹೋಲ್ಡ್ ಮಾಡಬೇಕು. ಇಲ್ಲಿ ಸೆಲ್ಲರ್ಸ್ ಇದಾರೆ ಅಂದ್ರೆ ಮೈಟ್ ಬಿ ಸೋಮವಾರ ದಿನ ಗ್ಯಾಪ್ ಅಪ್ ಕೂಡ ತೋರಿಸ್ಬೋದು, ಹೈಯರ್ ಲೋ ಮಾಡ್ಲಿಕ್ಕೆ ಸ್ವಲ್ಪ ಹೊತ್ತು ಟೈಮ್ ತಗೋಬಹುದು, ಒಂದು 30 ನಿಮಿಷ ಆಮೇಲೆ ಮಾರ್ಕೆಟ್ ಮೊಮೆಂಟಮ್ ಆಗ್ಬೋದು. So be careful in this time. Okay, gap down ಆದ್ರೆ sir then market will hold back this one. Hold ಮಾಡಿ ನಿಮಗೆ ಮೇಲ್ಗಡೆ ಬಂದು ಇದನ್ನ ಟೆಸ್ಟ್ ಮಾಡ್ತಾನೆ, ರೆಸಿಸ್ಟೆನ್ಸ್ ಲೈನ್ ಟೆಸ್ಟ್ ಮಾಡಿಬಿಟ್ಟು ಇಲ್ಲಿ ಸ್ಟ್ರಕ್ಚರ್ ಫಾರ್ಮೇಶನ್ ಆದ್ರೆ again will go to down side. ಇಲ್ಲಾಂದ್ರೆ ಗ್ಯಾಪ್ ಡೌನ್ ಆದ ತಕ್ಷಣನೇ ಕೂಡ ಮಾರ್ಕೆಟ್ ಏನ್ ಮಾಡಬಹುದು, ಲೋವರ್ ಹೈ ಮಾಡಿದ ಅಂದ್ರೆ yes this turn is tells us that market will go down. ಈ ರೀತಿ ಥಿಂಕ್ ಮಾಡಿ ನೀವು ಪೊಸಿಷನ್ಸ್ ಎಕ್ಸಿಕ್ಯೂಟ್ ಮಾಡ್ತೀರಿ. ಸೊ ಫಿಬೊನಾಸಿ ತಗೊಳ್ತೀನಿ. ರೀಸೆಂಟ್ ಟರ್ನಿಂಗಿಗೆ ನಾನು ಏನು ಮಾಡ್ತೀನಿ, ಫಿಬೊನಾಸಿ ಇಲ್ಲಿಂದ ಹಿಡಿದು ಇಲ್ಲಿಗೆ ಡ್ರಾ ಮಾಡಿದ್ರೆ ಸೊ 61.8 ಎಲ್ಲಿ ಬರ್ತಾನೆ, around level sir 22,000 21,950 ಏನೋ ಬರ್ತಾನೆ. ಇದನ್ನ ರೀಚ್ ಆದ್ರೆ market will almost turning to negative to okay sideways to negative ಅಂತ ತಿಳ್ಕೊತೀರಿ, because 61.8 is very important level for the Fibonacci point of view. Okay, gap down discussion ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ, ಮತ್ತೆ ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ, ನೋ ಟ್ರೇಡಿಂಗ್ ಝೋನ್ ಕೂಡ ಡಿಸ್ಕಷನ್ ಮಾಡಿದ್ವಿ. Let's go to the option chain. So option chain ಏನ್ ಹೇಳುತ್ತೆ, ಇದು ಇಂಪಾರ್ಟೆಂಟ್. Because higher low ಮಾಡ್ತಾ ಹೋದ ಅಂತ ಕೊಟ್ರೆ ಮೇಲ್ಗಡೆ ಗ್ಯಾಪ್ ಅಪ್ ಮಾಡಿದಾಗ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ಗಳು ಸಿಗೋದು ನಂಬರ್ 1 22,100 ಔಟ್ ಆದ ಮನಿ ಒಳಗಡೆ, ಅಂದ್ರೆ ನೀವು ಟಾರ್ಗೆಟ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನೊಂದು ಲೆವೆಲ್ ಅಪ್ಪ ಅಂದ್ರೆ 22,200 ಲೆವೆಲ್, 30 ಲಕ್ಷ, 22,300 ಲೆವೆಲ್. ಇಲ್ಲಿ ವೈರ್ ರೈಟಿಂಗ್ ಎಲ್ಲಿ ಜಾಸ್ತಿ ಇದೆ ಅದನ್ನ ನೀವು ಟಾರ್ಗೆಟ್ ಮಾಡಿ, ಇನ್ ಕೇಸ್ ನಿಮಗೆ Fibonacci trend base extension use ಮಾಡ್ಲಿಕ್ಕೆ ಬರಲ್ಲ ಅಂದ್ರೆ. ಇನ್ನೊಂದು ಆಂಗಲ್ ಅಲ್ಲಿ ನೋಡಿ ಸರ್, ಅಟ್ the money 22,000ಗೆ 43 ಲಕ್ಷನ, ಈ ಕಡೆ 55 ಲಕ್ಷನ. ಇವರು ಯಾರು? ಸ್ಟ್ರಾಡಲ್ ಮಾಡಿರೋ ಜನ. ಅಂದ್ರೆ ಮಾರ್ಕೆಟ್ ಇದೇ ರೇಂಜ್ ಒಳಗಿದ್ರೆ ದುಡ್ಡಾಗುತ್ತೆ ಅನ್ನುವ ಮೈಂಡ್ ಸೆಟ್ ಅವರು. 177 ಪ್ಲಸ್ 132 ಮಾಡ್ಕೊಳ್ಳಿ, ಎಷ್ಟಾಗ್ಬೋದು? ಅರೌಂಡ್ 300 ಪಾಯಿಂಟ್ ಆಗ್ಬೋದು ಅಂತ ತಿಳ್ಕೊಳ್ಳಿ. ಕೆಳಗಡೆ 300, ಮೇಲ್ಗಡೆ 300 ಪಾಯಿಂಟ್ ಒಳಗಡೆ ಇದ್ರೆ ಟ್ರೇಡ್ ಅಲ್ಲಿ ದುಡ್ಡಾಗುತ್ತೆ. ಇಲ್ಲ 22,000ಗೆ ಎಕ್ಸ್ಪೈರಿ ಆದ್ರೆ ಕೂಡ ಇವರು ದುಡ್ಡಾಗುತ್ತೆ ಅನ್ನೋ ಮೈಂಡ್ ಸೆಟ್ ಜನ ಇವರು. ಬಟ್ ನಾವು ಅಬ್ಸರ್ವೇಷನ್ ಏನ್ ಮಾಡೋದು, ಈ ಸದ್ಯದ ಮಟ್ಟದಲ್ಲಿ 22,000 ನಲ್ಲಿ ಪುಟ್ ನಲ್ಲಿ ಹೆವಿ ರೈಟಿಂಗ್ ಇದೆ. ಸೊ ಈ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ನಮ್ಗೇನ್ ಅನ್ಸುತ್ತೆ ಅಂದ್ರೆ market is going to go upside ಅಂತ ಅನ್ಸುತ್ತೆ. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿ ಸರ್, ನಿಮ್ಗೆ OI ರೈಟಿಂಗ್ ನಲ್ಲಿ ಸ್ವಲ್ಪ ಈ ರೇಂಜ್ ಅಲ್ಲಿ, ಓಕೆ, 20,050ಯಲ್ಲಿ 20,100 ನಲ್ಲಿ ಸ್ವಲ್ಪ OI competitively build up ಆಗಿದೆ. Let see, ಏನೇ ಚೇಂಜಸ್ ಇದ್ರೆ ಕೂಡ ನಿಮ್ಗೆ ಗೊತ್ತಾಗುತ್ತೆ ಈಸಿಲಿ ಏನಾಗ್ಬೋದು ಅಂತೇಳಿ. ಸೊ ಆಸ್ ಆಫ್ ನಾವು 22,000 ಬ್ರೇಕ್ ಡೌನ್ ಆದ್ರೆ market will jump to 21,950, 21,850 ಅಂತ ಗೊತ್ತಾಗುತ್ತೆ. ಬಟ್ ಹೆವಿ ಪುಟ್ ರೈಟಿಂಗ್ ಇರೋ ಕಾರಣದಿಂದ ನಾನು ವಿಚಾರ ಏನ್ ಮಾಡೋದಂದ್ರೆ, yes, market is going to be build up. Okay, build up ಏನ್ ತೋರಿಸ್ತಾ ಅಂದ್ರೆ ಲಾಂಗ್ ಬಿಲ್ಡಪ್ ತೋರಿಸ್ತಾ ಇದೆ ಅಂತ ಗೊತ್ತಾಗ್ತದೆ. ಸೊ ಲಾಂಗ್ ಬಿಲ್ಡಪ್ ಆಗ್ಬಹುದು. So market is going to get upside ಅಂತ ಶೋ ಮಾಡ್ತಾ ಇದೆ. This is not my opinion, ಇದು ಮಾರ್ಕೆಟ್ ಏನ್ ಶೋ ಮಾಡ್ತಾ ಇದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಓಕೆ, ಇದನ್ನ ನೀವು OI data ನೋಡಿ ತಿಳ್ಕೊಂಡ್ರೆ ನಿಫ್ಟಿ ಒಳಗಡೆ ಮಾರ್ಕೆಟ್ ಯಾವ ರೀತಿ ಮೂವ್ಮೆಂಟ್ ಆಗ್ಬೋದು ಅಂತೇಳಿ. ಸೊ ಬ್ಯಾಂಕ್ ನಿಫ್ಟಿನಲ್ಲಿ OI chart option chain ನೋಡಿಲ್ಲ. Once again let's see the option chain. So bank ನಿಫ್ಟಿನಲ್ಲಿ ನೋಡಿದ್ರೆ ಇಂಪಾರ್ಟೆಂಟ್ ಲೆವೆಲ್ಸ್ ಯಾವುದು? 46,500 is gonna be major important resistance line. Why? Because ಅಲ್ಲಿ ನಾವು ಬಾಕ್ಸ್ ಡ್ರಾ ಮಾಡಿದೀವಿ ನೋಡಿ ನಿಂದೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ.
ಬಾಕ್ಸ್ ಡ್ರಾ ಮಾಡಿದ ಪ್ರಕಾರ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಇದೆ ನಂಬರ್ 1. ಅಂಡ್ ಮಟ್ OI data ಕೂಡ ಏನ್ ಹೇಳ್ತಾ ಇದೆ, ಇಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇದೆ. ಅದನ್ನ ದಾಟಿದ್ರೆ ಫ್ರೀ ವೇ ಇದೆ ಅಂತ ಗೊತ್ತಾಗುತ್ತೆ till 47,000. Because next OI built up ಆಗಿರೋದು ಓನ್ಲಿ 7 8, ಇವೆಲ್ಲ ಹೋಲ್ಡ್ ಮಾಡ್ಲಿಕ್ಕೆ ಈಸಿ ಇರುತ್ತೆ, ಬ್ರೇಕ್ಔಟ್ ಮಾಡ್ಲಿಕ್ಕೆ. ಸೊ ಈಸಿಲಿ ಮಾರ್ಕೆಟ್ ಹೋಗ್ಬೋದು. ಇನ್ನೊಂದು ಆಂಗಲ್ ಅಲ್ಲಿ ಔಟ್ ಆಫ್ ಮನಿ ಒಳಗೆ ಥಿಂಕ್ ಮಾಡಿದ್ರೆ we have major support at 46,000 put. Okay, but ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ sir 9 lakh 7 lakh, okay ಬಿಟ್ಬಿಡಿ sir, at the money. Okay, ಸ್ವಲ್ಪ ಇನ್ the money ಬಂದ್ರೆ 46,500ಗೆ 12.5 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಮೈಟ್ ಬಿ ಸ್ಟ್ರಾಡಲ್ ಇರ್ಬೋದು, ಇಲ್ಲಾಂದ್ರೆ ಬುಲಿಶ್ನೆಸ್ ಥಿಂಕ್ ಮಾಡೋರು ಇರ್ಬೋದು. ಸೊ ಇನ್ the money ಒಳಗೆ ಆಪ್ಷನ್ಸ್ ನಲ್ಲಿ ಮೇನ್ಲಿ ಪುಟ್ ನಲ್ಲಿ ರೈಟಿಂಗ್ ಜಾಸ್ತಿ ಇದ್ರೆ ಥಿಂಕ್ ಮಾಡಿ ಇಲ್ಲಿ ಏನಾಗಿದೆ, ಬುಲಿಶ್ನೆಸ್ ಕ್ರಿಯೇಟ್ ಆಗಬಹುದು ಅಂತ ಗೊತ್ತಾಗುತ್ತೆ. And only above 46,500 market is going to be bullish, and only below the 46,300 200 below market is going to be negative to sideways ಅಂತ ತಿಳ್ಕೊತೀರಿ, ಪ್ರಾಪರ್ ಎಕ್ಸಿಕ್ಯೂಷನ್ ಮಾಡ್ತೀರಿ ನೀವು. ಓಕೆ, ನಿಫ್ಟಿ ಬ್ಯಾಂಕ್ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಂಡಿದ್ವಿ, but Fin Nifty is very important as per the expiry perspective ಮಂಗಳವಾರ ದಿನ. ಸೊ ಮಂಗಳವಾರ ದಿನ ಇದು ಎಕ್ಸ್ಪೈರ್ ಇದೆ. ಸೊ ಅದ್ರ ಪ್ರಕಾರ ನೀವು ಟ್ರೇಡ್ ಯಾವ ರೀತಿ ಸೆಟಪ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೋತೀರಿ ಅನ್ನೋದು ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. So switch to day candle. Day candle switch ಮಾಡಿದ್ರೆ ಏನು ಗೊತ್ತಾಗುತ್ತೆ? ಸೊ ಮಾರ್ಕೆಟ್ ಅಂತೂ as of now same to same bank Nifty ತರಾನೇ ಇದೆ, ಏನ್ ಚೇಂಜಸ್ ಏನಿಲ್ಲ. ಮೇಜರ್ ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡ್ಕೊಂಡ್ಬಿಡ್ತೀನಿ. These are major resistance line. Market ಇದನ್ನ ದಾಟ್ಲಿಕ್ಕೆ ಬಹಳ ಪ್ರಯತ್ನ ಪಡ್ತಿದ್ದಾನೆ. 20,625. ಓಕೆ, ಏನೋ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿ. ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿದ್ರೆ yes sir, 50 day moving is too far ನಾವು 20,900. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ 20 ಡೇ ಮೂವಿಂಗ್ ಎವರೇಜ್ ಇರೋದು 20,300 ಆಸ್ಪಾಸ್ ಇದೆ. So 50 is above, 20 is below. Okay, done. 1 hour switch ಮಾಡಿ. 1 ಅವರ್ ಸ್ವಿಚ್ ಮಾಡಿದ್ರೆ ಏನು ಗೊತ್ತಾಗುತ್ತೆ? ಮೇಜರ್ ರೆಸಿಸ್ಟೆನ್ಸ್ ಲೈನ್ ಇದ್ದಾನೆ ಒಂದು only above this lines. 20,600 ಮೇಲ್ಗಡೆ ನಿಮಗೆ ಕ್ಲೋಸ್ ಮಾಡಿಬಿಟ್ಟು ಹೈಯರ್ ಲೋ ಮಾಡ್ದ ಅಂದ್ರೆ ಮಾರ್ಕೆಟ್ ಟ್ರಾವೆಲಿಂಗ್ 20,800 ಅಂತ ಈಸಿ ಇದೆ. 20,900 ಅಥವಾ 21,000 ವರೆಗೂ ಹೋದು ಈಸಿ ಇದೆ. ಇಲ್ಲ ಮಾರ್ಕೆಟ್ ಕೆಳಗಡೆನೆ ಹೋಲ್ಡ್ ಮಾಡ್ತಾ ಇದ್ದಾನೆ ಅಂದ್ರೆ market is tend to give you sideways price action to negativity. So be ready with this roller coaster ride. Okay, ಇಲ್ಲ ಮಾರ್ಕೆಟ್ ಸರ್ ನೆಗೆಟಿವ್ ಹೋಗಬಹುದಾ? Yes sir, why can't? Because ಈ ಲೆವೆಲ್ ಏನಿದೆ ಪ್ರತಿ ಸಲ ರಿಜೆಕ್ಷನ್ ಮಾಡಿರೋದ್ರಿಂದ ನೀವೇನ್ ಮಾಡ್ತೀರಿ ಸರ್? ಆಸ್ ಆಫ್ ನಾವು ಮಾರ್ಕೆಟ್ ಅಂತೂ ಇಲ್ಲಿ ಒಂದ್ಸಲ ರಿಜೆಕ್ಷನ್ ಆಗಿದ್ದಾನೆ, ಮೇಲ್ಗಡೆ ಹೋಗ್ಲಿ, ಇನ್ನೊಂದು ನಾಳೆ ರೆಡ್ ಕ್ಯಾಂಡಲ್ ಓಪನ್ ಆದ ಅಂತ ತಿಳ್ಕೊಳ್ಳಿ. ಓಕೆ, ನಮ್ಗೇನಾಗುತ್ತೆ ಇಲ್ಲಿ ಎಂ ಪ್ಯಾಟರ್ನ್ ಕನ್ಫರ್ಮ್ ಆಗುತ್ತೆ. ಲೋವರ್ ಹೈ ಆದ್ರೆ you can go for a selling for 20,200, 20,000 ಅಂತ ಟಾರ್ಗೆಟ್ ಮಾಡ್ಬೋದು, ಈಸಿ ಇದೆ. ಸೊ 20 ಡೇ ಮೂವಿಂಗ್ ಎವರೇಜ್ ನೋಡಿದಿರಿ, ಅದು ಅರೌಂಡ್ ಒಂದು 20,200 ಆಸ್ಪಾಸ್ ಇದ್ದಾನೆ. ಅಲ್ಲಿವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಇರುತ್ತೆ 150 point by keeping small SL, because ಮೇಲೆ ನಿಮಗೆ ರೆಸಿಸ್ಟೆನ್ಸ್ ಇದೆ ಅಂತ ಗೊತ್ತಾಗ್ತದೆ.
ಓಕೆ, ಇನ್ನೊಂದು ಏನ್ ಮಾಡ್ತೀರಿ, for market gap up open ಆದ್ರೆ ಈಸಿ ಇದೆ setup, go for a long, that is 20,800. In case gap down ಆದ್ರೆ 20,200 ಗ್ಯಾಪ್ ಡೌನ್ ಅದ ಅಂತ ತಿಳ್ಕೊಳ್ರಿ. ಆಬ್ವಿಯಸ್ಲಿ ಇಲ್ಲಿಂದ ಪ್ರೆಷರ್ ಇದೆ, ಅಂಡರ್ಸ್ಟ್ಯಾಂಡ್, ಪ್ರೆಷರ್ ಇದೆ, ಬೈಯರ್ಸ್ ಬೈ ಮಾಡಿದ್ದಾರೆ. ಸೊ ಸೆಲ್ಲರ್ಸ್ ಇಲ್ಲಿ ಪ್ರತಿರೋಧ ಒಡ್ತಾರೆ. ನಮಗೇನ್ ಬೇಕು, ಗ್ಯಾಪ್ ಡೌನ್ ಆದ್ಮೇಲೆ ಮೇಲ್ಗಡೆ ಬಂದು ಇಲ್ಲಿ ಟೈಮ್ ಪಾಸ್ ಆಗುವಾಗ ಸ್ಟ್ರಕ್ಚರ್ ಸಿಗ್ಬೇಕು, ಸೆಲ್ಲಿಂಗ್ ಪ್ಯಾಟರ್ನ್. ಆವಾಗ ಸೆಲ್ಲಿಂಗ್ ಮಾಡ್ಲಿಕ್ಕೆ ನೋಡಿ ಈಸಿ ಸೆಟಪ್ ಇರುತ್ತೆ. ಇಲ್ಲ ಗ್ಯಾಪ್ ಡೌನ್ ಆದ್ಮೇಲೆ ಯೂಶುವಲ್ ಏನಾಗುತ್ತೆ, market tend to be okay sideways ಆಗಬಹುದು, ಅನ್ಲೆಸ್ ಮಾರ್ಕೆಟ್ ನಲ್ಲಿ ಯಾವುದೇ ಒಂದು ಇಂಪಾರ್ಟೆಂಟ್ ಇನ್ಪುಟ್ ಇರ್ಲಿಲ್ಲ ಅಂದ್ರೆ. ನ್ಯೂಸ್ ಇತ್ತು, ಚೆನ್ನಾಗಿರೋ ಡೇಟಾ ಬರ್ತಾ ಇದ್ದಾನೆ, ಆಬ್ವಿಯಸ್ಲಿ ಗ್ಯಾಪ್ ಡೌನ್ ಆದ್ಮೇಲೆ ಕಂಟಿನ್ಯೂಷನ್ ಪ್ಯಾಟರ್ನ್ ತೋರಿಸಬಹುದು. Why can't you? Because ಹಿಂದೆ ಕೂಡ ನೋಡಿರ್ಬೋದು, ಮಾರ್ಕೆಟ್ ಇಲ್ಲಿಂದ ಇಲ್ಲಿವರೆಗೂ ಟ್ರಾವೆಲ್ ಮಾಡಿದಾಗ ಯಾವ ರೀತಿ ಸ್ಮೂತ್ ಆಗಿ ಕೆಳಗಡೆ ಬಂದಿದ್ದಾನೆ. Why can't here? ಇಲ್ಲೂ ಕೂಡ ಆ ರೀತಿ ಆಗಬಹುದು ಅನ್ನುವ ಒಂದು ಮೈಂಡ್ ಸೆಟ್ ಅಲ್ಲಿ ಇಟ್ಕೊಳ್ಳಿ. Because market is dynamic. ನಾವು ಅನಾಲಿಸಿಸ್ ಮಾಡೋದು ಯಾವ್ದು ರೀತಿ ಅಂದ್ರೆ, ಮಾರ್ಕೆಟ್ ಏನ್ ಶೋ ಮಾಡ್ತಾನೆ ಅದರ ಪ್ರಕಾರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ರೆ you are best trader. But ನಾವೇನ್ ಮಾಡ್ತೀವಿ ಅಂದ್ರೆ ಕಾಲ್ಸ್ಗಳಿಗೆ ಅಥವಾ ಯಾರು ಅಕೌಂಟ್ ಹ್ಯಾಂಡಲ್ ಮಾಡೋರಿಗೆ ಅವರ ತಲೆ ಮೇಲೆ ಇಟ್ಕೊಂಡು ಕೂತ್ಕೋತೀವಿ. Don't do it. Okay, fine. Option chain ನೋಡಿ ಸರ್, ಏನು ಗೊತ್ತಾಗುತ್ತೆ? So from the point of option chain, 20,500 has a major role here. OI 9.5 lakh. Okay, ಕೆಳಗಡೆ 20,400 7 ಲಕ್ಷ, 20,300, 400ಗೆ ಹತ್ರ ಹತ್ರ 8 ಲಕ್ಷ, 4 ಲಕ್ಷ ರೇಟಿಂಗ್ ಇದೆ. ಅಷ್ಟೇನು OI rating ಇಲ್ಲ. ಸೊ ಓನ್ಲಿ ಮೇಜರ್ ರೆಸಿಸ್ಟೆನ್ಸ್ ಕಾಣೋದು 20,500 level. Okay, done. ಅದನ್ನು ದಾಟಿದ್ರೆ ನಮಗೆ ಕಾಣುವುದು ಸ್ವಲ್ಪ ಕಡಿಮೆ ಕಡಿಮೆ ಇದೆ, 5, 6, 7 ಲಕ್ಷ ಅಂತೇಳಿ. So easily market can go till 20,800 ಕಾಣಬಹುದು ಅಂತ ಅನಿಸುತ್ತೆ OI data ಪ್ರಕಾರ. ಕೆಳಗಡೆ ನೋಡಿ ಸರ್, 20,400. ಇದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ್ರೆ ಅಥವಾ ಸ್ಲೋಲಿ ನೆಗೆಟಿವಿಟಿ ಹೋದ್ರೆ ಪ್ರತಿಯೊಂದು ಲೆವೆಲ್ ನಿಮಗೆ ಸಪೋರ್ಟ್ ತರ ವರ್ಕೌಟ್ ಆಗ್ತಾ, ಲೈಕ್ 20,300, 20,200 ಮಾರ್ಕೆಟ್ ಏನ್ ಮಾಡ್ಬೋದು, ಜಂಪ್ ಆಗ್ತಾ ಆಗ್ತಾ ನಿಮಗೆ ಸೆಲ್ಲಿಂಗ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಲೈಕ್ ಕಾಲ್ ರೇಟಿಂಗ್ ಮಾಡ್ಬೋದು, because expiry ನಾಳೆ ಇರುವುದರಿಂದ, ಸೊ 20 ಫೆಬ್ರವರಿ ಎಕ್ಸ್ಪೈರಿ ಇರೋದ್ರಿಂದ ನೀವು ಸೆಟಪ್ಗಳು ಈ ರೀತಿ ಕ್ರಿಯೇಟ್ ಆಗ್ತದೆ. So think on this basis. Okay, OI data ನಿಮಗೆ ಅಷ್ಟು ಕ್ಲಾರಿಟಿ ಇಲ್ಲಿ ಫಿನ್ ನಿಫ್ಟಿ ಒಳಗೆ ಕೊಡ್ತಾ ಇಲ್ಲ. ಸೊ ಎನಿ ಚೇಂಜಸ್ ಇದ್ದರೆ ನಾನು ಮಾಡ್ತೀನಿ, ನಿಮಗೆ ಲೈವ್ ಅಲ್ಲಿ, ಟೆಲಿಗ್ರಾಮ್ನಲ್ಲಿ ಅಥವಾ Watsup ಚಾನಲ್ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಬಟ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ. ಸೊ ನೀವೇನ್ ಮಾಡಿದಿರಿ, ಬಹಳ ಜನ ಲಾಸ್ ಮಾಡ್ಕೊಂಡಿದ್ದೀರಿ. ಸೊ ಅದು ಏನಂತ ಸರ್, ಭೂತಕಾಲ, ಅದನ್ನ ಮರ್ತ್ಬಿಡಿ. ಈಗ ನೀವೇನ್ ಮಾಡ್ತಿದ್ದೀರಿ, ವರ್ತಮಾನ ಕಾಲದಲ್ಲಿದ್ದೀರಿ, ಅದನ್ನ ಅರ್ಥ ಮಾಡ್ಕೊಳ್ಳಿ, ಭವಿಷ್ಯವನ್ನ ರೂಪಿಸಿಕೊಳ್ಳಿ. ಓಕೆ, ಈಗೇನಿದ್ದೀರಿ ನೀವು BVB ಒಳಗಿದ್ದೀರಿ. ಈ ಬಿನ ಮರ್ತ್ಬಿಡಿ, ವರ್ತಮಾನನ ಥಿಂಕ್ ಮಾಡಿ, ಮತ್ತೆ ಈ ಮುಂದೆ ಬರುವ ಭವಿಷ್ಯವನ್ನ ವಿಚಾರ ಮಾಡಿದರೆ, ಪರ್ಫೆಕ್ಟ್ ಅನಾಲಿಸಿಸ್ ಮಾಡ್ಕೊಂಡ್ರೆ, ಕರೆಕ್ಟಾಗಿ ಪೊಸಿಷನ್ ಸೈಜಿಂಗ್ ಮಾಡಿದ್ರೆ, ಎಲ್ಲಿ ರೈಟ್ ಪೊಸಿಷನ್ಸ್ ಮಾಡಬೇಕು, ಯಾವತ್ತು ಸೆಲ್ಲಿಂಗ್ ಮಾಡಬೇಕು, ಯಾವತ್ತು ಆಪ್ಷನ್ ಬೈಯಿಂಗ್ ಮಾಡಬೇಕು ಅನ್ನೋದು ಮೈಂಡ್ ಸೆಟ್ ಇಟ್ಕೊಳ್ಳಿ. ಜನ ಯಾವ್ದು ಬಂದ್ಬಿಟ್ಟು ನಾನು ಆಪ್ಷನ್ ಬೈಯಿಂಗ್ ಮಾಡ್ತೀನಿ ಅಂದ್ರೆ ಬರುವುದಿಲ್ಲ ಸರ್. ಓಕೆ, ಇಲ್ಲಿ ನನ್ನ ಅನಿಸಿಕೆಗಳು ಕೆಲವೊಮ್ಮೆ ನಿಮಗೆ ತಪ್ಪನ್ಸಿರ್ಬೋದು. Okay, in case you can take on your side ತಗೋಬಹುದು, ತಗೋದೇನೆ ಇರ್ಬೋದು. ಎನಿ ಚೇಂಜಸ್ ಇದ್ರೆ ನಾವು ಏನ್ ಮಾಡ್ತೀನಿ, Watsup ಚಾನಲ್ನಲ್ಲಿ ಅಥವಾ ಟೆಲಿಗ್ರಾಮ್ ಚಾನಲ್ ಅಪ್ಡೇಟ್ ಮಾಡೇ ಮಾಡ್ತೀನಿ.
ಮತ್ತೆ ನಿಮ್ಗೆ ಏನು ಡೌಟ್ಸ್ ಇದ್ರೆ ಏನು ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ, ಇಲ್ಲಾಂದ್ರೆ ನಮಗೆ ಮೆಸೇಜ್ ಮಾಡ್ತೀರಿ, ಇಲ್ಲಾಂದ್ರೆ most of the important situation ಅಲ್ಲಿ ಫೋನ್ ಮಾಡಿ ಫ್ರೀಲಿ ನೀವೇನ್ ಮಾಡ್ತೀರಿ, ನಿಮ್ಮ ಡೌಟ್ಸ್ಗಳನ್ನ ಕ್ಲಿಯರಿಫೈ ಮಾಡ್ಕೋತೀರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.